Which of the following is not a part of forebrain? Option A cerebrum, option B thalamus, option C hypothalamus, option D cerebellum. ಅಂದರೆ ಸ್ನೇಹಿತರೆ, ಮುಮ್ಮೆದುಳಿನ ಭಾಗ ಯಾವುದಲ್ಲ ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಡಿ ಸೆರೆಬೆಲ್ಲಮ್. ಎ ಸೆರೆಬ್ರಮು ಮುಮ್ಮೆದುಳಿನ ಭಾಗ ಆಗುತ್ತೆ ಮತ್ತು ಬಿ ಬಿ ಆಪ್ಷನ್ ಬಿ ಥಲಾಮಸ್ಸು ಕೂಡ ಮುಮ್ಮೆದುಳಿನಲ್ಲಿ ಮುಮ್ಮೆದುಳಿನಲ್ಲಿ ಬರುತ್ತದೆ. ಮತ್ತು ಆಪ್ಷನ್ ಸಿ ತಲಾ ಹೈಪೋಥಲಾಮಸ್ಸು ಕೂಡ ಮುಮ್ಮೆದುಳಿನಲ್ಲಿ ಬರುತ್ತದೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಎರಡನೇ ಪ್ರಶ್ನೆ, Which of the following is one of the parts of the human hind brain? ಅಂದರೆ ಹಿಮ್ಮೆದುಳಿನ ಭಾಗ ಯಾವುದು? Option A hypothalamus, option B cerebellum, option C corpus calo callosum, option D spinal cord. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಸೆರೆಬೆಲ್ಲಮ್. ಅಂದರೆ ಹಿಮ್ಮೆದುಳಿನ ಭಾಗ ಯಾವುದಪ್ಪ ಅಂತಂದರೆ ಸೆರೆಬೆಲ್ಲಮ್ ಬರುತ್ತೆ ಬರುತ್ತದೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಮೂರನೇ ಪ್ರಶ್ನೆ ಸ್ನೇಹಿತರೆ, Which of the following is the main thinking part of the human brain? ಅಂದರೆ ಪ್ರಮುಖ ಆಲೋಚನಾ ಶಕ್ತಿ ಭಾಗ ಹ್ಯೂಮನ್ ಬ್ರೈನಲ್ಲಿ ಯಾವುದು ಅಂತ ಕೇಳಿದ್ದಾರೆ ಸ್ನೇಹಿತರೆ. Option A hind brain, option B cerebrum, option C mid brain, option D none none of the above. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಸೆರೆಬ್ರಮ್. ಸೆರೆಬ್ರಮ್ನು ಮಾನವನ ಈ ಪ್ರಮುಖ ಆಲೋಚನಾ ಶಕ್ತಿ ಹೊಂದಿರತಕ್ಕಂಥ ಭಾಗ ಮಿದುಳಿನಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ, ಕಾಮೆಂಟ್ ಮಾಡಿರಿ ಸ್ನೇಹಿತರೆ. ಪ್ರಶ್ನೆಗಳು ಹೇಗಿದ್ದಾವೆ ಎಂಬುದನ್ನು ತಿಳಿಸಿ ಸ್ನೇಹಿತರೆ. ಇನ್ನೂ ಕೂಡ ಚೆನ್ನಾಗಿಲ್ಲ ಅಂತಂದರೆ ಸ್ವಲ್ಪ ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೇನೆ ಸ್ನೇಹಿತರೆ. ಧನ್ಯವಾದಗಳು. ನಿಮ್ಮ ಫೀಡ್ಬ್ಯಾಕ್ ಬಹಳ ಅತ್ಯಮುಖ್ಯ ಅತ್ಯಮೂ ಅತ್ಯಮೂಲ್ಯ ಸ್ನೇಹಿತರೆ. ಧನ್ಯವಾದಗಳು.